ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ, ವಿಭಾಗ ಎರಡು, ಗಣಿತ. ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಮೂವತ್ತು. ಸಂಜೆ ಐದು ಐವತ್ತೆಂಟಕ್ಕೆ ಸೂರ್ಯಾಸ್ತವಾಗಿ ಮರುದಿನ ಮುಂಜಾನೆ ಐದು ಮೂವತ್ತಾರಕ್ಕೆ ಸೂರ್ಯೋದಯವಾದರೆ ರಾತ್ರಿಯ ಕಾಲಾವಧಿ ಎಷ್ಟು? ಉತ್ತರ ಎ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷ. ಉತ್ತರ ಬಿ ಹತ್ತು ಗಂಟೆ ಐವತ್ತೆಂಟು ನಿಮಿಷ. ಉತ್ತರ ಸಿ ಎಂಟು ಗಂಟೆ ಮೂವತ್ತಾರು ನಿಮಿಷ. ಉತ್ತರ ಡಿ ಹನ್ನೊಂದು ಗಂಟೆ ಮೂವತ್ತೆಂಟು ನಿಮಿಷ. ಈಗ ಸೂರ್ಯಾಸ್ತ ಎಷ್ಟು? ಐದು ಐವತ್ತೆಂಟು ಸಂಜೆ, ಅಂದರೆ ನಾವು ಪಿ ಎಮ್ ಅಂತ ತಗೊಳ್ಳೋಣ. ಓಕೆ, ಈಗ ಮಧ್ಯ ಮಧ್ಯರಾತ್ರಿಗೆ ಹನ್ನೆರಡು ಗಂಟೆ ಪಿ ಎಮ್, ಹನ್ನೆರಡು ಗಂಟೆ ಎ ಎಮ್, ಎಮ್ ಅಂತ ಹೇಳ್ಬೋದು, ಇಲ್ಲ ಅಂದರೆ ಸೊನ್ನೆ ಸೊನ್ನೆ ಅಂತಲೂ ಕೂಡ ಹೇಳ್ಬೋದು, ಸೊನ್ನೆ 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 ಅಂತಲೂ ಹೇಳ್ಬೋದು. ಓಕೆ, ಸೊ ಈಗ ಐದು ಐವತ್ತೆಂಟು ಅಂದರೆ ಆರು ಗಂಟೆಗೆ ಎಷ್ಟು ನಿಮಿಷ ಇಲ್ಲಿ ಆಯಿತು? ಇನ್ನು ಎರಡು ನಿಮಿಷ, ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಹಾಕಿದರೆ ಇಲ್ಲಿ ಆರು ಗಂಟೆ ಆಗತ್ತೆ. ಆರು ಗಂಟೆಯಿಂದ ಹನ್ನೆರಡು ಗಂಟೆ ಅಂದರೆ ಎಷ್ಟಾಯಿತು? ಆರು ಗಂಟೆಗಳ ಕಾಲ. ಇಲ್ಲಿಂದ ಇಲ್ಲಿಗೆ ಎಷ್ಟು ಗಂಟೆಗಳ? ಸಿಕ್ಸ್ ಅವರ್ ಆಯಿತು. ಸಿಕ್ಸ್ ಅವರ್ ಇಲ್ಲೊಂದು ಟೂ ಮಿನಿಟ್ಸ್ ಇದೆಯಲ್ಲ, ಎರಡು ನಿಮಿಷ ಅದಾಯ್ತಲ್ಲ, ಟೂ ಮಿನಿಟ್ಸ್. ಮತ್ತು ಉದಯ ಆಗೋದು ಎಷ್ಟಕ್ಕೆ? ಐದು ಮೂವತ್ತಾರಕ್ಕೆ ಉದಯ. ಐದು ಮೂವತ್ತಾರಕ್ಕೆ ಉದಯ ಅಂತ ಹೇಳಿದ್ರೆ ಮಧ್ಯರಾತ್ರಿ ಇಂದ ಐದು ಗಂಟೆ ತನಕ ಎಷ್ಟಾಯಿತು? ಫೈವ್ ಅವರ್ಸ್ ಆಯಿತು. Five hours thirty six minutes, thirty six minutes. Thirty six ಮೂವತ್ತಾರು ಪ್ಲಸ್ ಎರಡು ಅಂದರೆ ಮೂವತ್ತೆಂಟು ನಿಮಿಷ. ಮೂವತ್ತೆಂಟು ನಿಮಿಷ ಆರು ಐದು ಅಂದರೆ ಹನ್ನೊಂದು, ಅಲ್ಲಿಗೆ ಹನ್ನೊಂದು ಗಂಟೆ ಮೂವತ್ತೆಂಟು ನಿಮಿಷ, ಹನ್ನೊಂದು ಗಂಟೆ ಮೂವತ್ತೆಂಟು ನಿಮಿಷ. ಸೊ ಉತ್ತರ ಡಿ ಸರಿಯಾದ ಉತ್ತರ ಹನ್ನೊಂದು, ಹನ್ನೊಂದು ಗಂಟೆ ಮೂವತ್ತೆಂಟು ನಿಮಿಷ. ಉತ್ತರ ಡಿ ಸರಿಯಾದದ್ದು. ಓಕೆ, ನಮಸ್ತೆ, ಧನ್ಯವಾದಗಳು.